Hi hello welcome back to your my channel. ಇವತ್ತು ಒಂದು ಸ್ಪೆಷಲ್ಲಾಗಿ ಗರಿ ಗರಿಯಾಗಿರುವಂಥ ದೋಸೆ ಮಾಡ್ತಾಯಿದ್ದೀನಿ. ಇವತ್ತಿನ ದೋಸೆ ನೋಡಿದ ತಕ್ಷಣ ನೀವೇನತ್ತೀರ, ಸಡನ್ಲಿ ಮಾಡ್ಕೊಂಡು ತಿಂದೇ ತಿಂತೀರ. ಯಾಕಪ್ಪ ಅಂದರೆ ನಾನು ಇವತ್ತು ಮಂಡಕ್ಕಿ ಗರಿ ಗರಿಯಾದ ದೋಸೆ ಮಾಡ್ತಾಯಿದ್ದೀನಿ. ತುಂಬಾ ಸ್ಪೆಷಲ್ ಅನ್ಬೋದು. ಯಾಕಂದರೆ ಮಂಡಕ್ಕಿ ಯೂಸ್ ಮಾಡಿ ನೀವು ಒಗ್ಗರಣೆ ತಿಂದಿರ್ತೀರ, ಆದರೂ ಮಂಡಕ್ಕಿಯಿಂದ ದೋಸೆ ತಿಂದಿರ್ತೀರ. ಹಾಗಿದ್ದರೆ ನೋಡ್ಕೊಂಡು ತಕ್ಷಣ ನೀವು ಕೂಡ ಮಾಡಿಕೊಂಡು ತಿನ್ನಬೇಕಂತ ಅನಿಸುತ್ತೆ ನೋಡಿ. ಐದೇ ನಿಮಿಷದಲ್ಲಿ ಮಂಡಕ್ಕಿ ಗರಿ ಗರಿಯಾದ ದೋಸೆ ಮಾಡ್ಕೋಬೋದು. ಇದಕ್ಕೆ ಎರಡೇ ಎರಡು ಸಾಮಗ್ರಿ ಇದ್ದರೆ ಸಾಕು ನೋಡಿ. ಹಾಗಿದ್ರೆ ಬನ್ನಿ ಮತ್ತು ತಡ ಮಾಡದೆ ಮಂಡಕ್ಕಿ ದೋಸೆ ಮಾಡೋದು ನೋಡೋಣ. ಇಲ್ಲಿ ಮಂಡಕ್ಕಿ ದೋಸೆ ಮಾಡೋದಕ್ಕಾಗಿ ನಾನಿಲ್ಲಿ ಮಂಡಕ್ಕಿ ತೊಗೊಂಡಿರೋದು. ಮಂಡಕ್ಕಿ ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇರೋದು ನೋಡಿ. ನಾನು ಮಂಡಕ್ಕಿ ಮೂರು ಬಟ್ಲಷ್ಟು ಮಂಡಕ್ಕಿ ನೀರಲ್ಲಿ ನೆನೆಸಿಟ್ಕೊಳ್ತಾ ಇರೋದು. ಒಂದು ಐದು ಎರಡು ನಿಮಿಷ ನೀರಲ್ಲಿ ನೆನೆಸಿಟ್ಕೋಬೇಕಾಗತ್ತೆ. ಯಾಕಂದರೆ ಎಷ್ಟು ಚೆನ್ನಾಗಿ ಇದು ಮಂಡಕ್ಕಿ ನೆನೆಯುತ್ತಲ್ವ, ಅಷ್ಟೇ ಚೆನ್ನಾಗಿ ದೋಸೆ ಪರ್ಫೆಕ್ಟಾಗಿ ಬರುತ್ತೆ. ಯಾರಿಗೂ ಕೂಡ ಬರ್ದಿರೋರು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವತ್ತ ನೋಡಿ ನಾನು ಮಂಡಕ್ಕಿ ನೀರಲ್ಲಿ ಚೆನ್ನಾಗಿ ನೆನೆಸ್ತಾ ಇದ್ದೀನಿ ಒಂದೆರಡು ಸೆಕೆಂಡು. ಅದ್ರ ಜೊತೆಗೆ ನಾನು ಅರ್ಧ ಬಟ್ಲಷ್ಟು ರವೆ ತೊಗೊಂಡಿರೋದು, ಚಿರೋಟಿ ರವೆ ನೋಡಿ. ಇದು ಕೂಡ ನಾನು ಚಿರೋಟಿ ರವೆ ನೆನೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಬಟ್ಲಷ್ಟು. ಮೂರು ಬಟ್ಲಿಗೆ ಮಂಡಕ್ಕಿಗೆ ಒಂದು ಅರ್ಧ ಬಟ್ಲಷ್ಟು ರವೆ ಸಾಕಾಗುತ್ತೆ. ಇದು ಎರಡು ನೀವು ಒಂದೆರಡು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಎರಡು ನಿಮಿಷ ನೆಂದ ಮೇಲೆ ನಾನು ಒಂದು ಮಿಕ್ಸಿ ಜಾರಲ್ಲಿ ನನಗೆ ಮಂಡಕ್ಕಿ ಪೂರ್ತಿ ನೀರು ಜಾಣಿ ಹಾಕ್ಕೊಳ್ತಾ ಇರೋದು ನೋಡಿ. ಏನು ಜಾಸ್ತಿ ಪೂರ್ತಿ ನೀರೆಲ್ಲ ಒತ್ತಿ ಹಿಂಡಬೇಕಂತ ಏನು ಅವಶ್ಯಕತೆ ಇಲ್ಲ, ಸ್ವಲ್ಪ ನೀರು ಹಿಂಡಿದ್ರೆ ಸಾಕು. ಇವಾಗ ನೀರಿನಿಂದ ಮಂಡಕ್ಕಿ ತೆಗೆದ ತಕ್ಷಣ ನೀರು ಮಿಕ್ಸಿ ಜಾರಲ್ಲಿ ಹಾಕ್ಕೋಬೇಕು. ಅದ್ರ ಜೊತೆಗೆ ನಾನು ರವೆ ಕೂಡ ಜಾಸ್ತಿ ನೀರಿದ್ದರೆ ಅದು ಕೂಡ ಸ್ವಲ್ಪ ನೀರು ಮೇಲಿನ ಜಾನಿ ಅದು ಕೂಡ ಇದರಲ್ಲಿ ಹಾಕ್ಕೊಳ್ತಾ ಇರೋದು. ಇವೆರಡೂ ಕೂಡ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕಾಗತ್ತೆ. ಗ್ರೈಂಡ್ ಮಾಡ್ಕೊಂಡು ಬರೋಕ್ಕಿಂತ ಮುಂಚೆ ಅದರಲ್ಲಿ ಮತ್ತೊಂದು ಏನೋ ಒಂದು ಹಾಕಬೇಕಂತ ತೋರಿಸ್ತೀನಿ ನೋಡಿ. ಏನಂದರೆ ಮಂಡಕ್ಕಿ ಮತ್ತು ಇವು ರವೆ ನೆನೆ ಹಾಕಿರ್ತೀವಲ್ಲ ಎರಡೂ ಕೂಡ ಚೆನ್ನಾಗಿ ನೆಂದ ಮೇಲೆ ಗ್ರೈಂಡ್ ಮಾಡೋಕ್ಕಿಂತ ಮುಂಚೆ ಅದರಲ್ಲಿ ನಾವು ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೋಬೇಕು. ಒಂದೇ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ರುಬ್ಕೊಂಡು ಬಂದುಬಿಡಿ. ಸೇಮ್ ದೋಸೆ ಬ್ಯಾಟರ್ ಯಾವ ರೀತಿ ಇರುತ್ತಲ್ವ ಅದೇ ರೀತಿ ರುಬ್ಕೋಬೇಕಾಗುತ್ತೆ. ನೀರು ಕಡಿಮೆ ಬಿದ್ದರೆ ಮತ್ತೊಂದು ಸರ್ತಿ ನೀರು ಹಾಕಿ ಚೆನ್ನಾಗಿ ಮತ್ತೊಂದು ಸರ್ತಿ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಇವಾಗ ಇದು ಕರೆಕ್ಟಾಗಿ ಗ್ರೈಂಡ್ ಆಗಿರೋದು ನೋಡಿ. ಇದೊಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಈಗ ನೋಡಿ ಈ ಬೌಲಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡು ಚೆನ್ನಾಗಿ ಮತ್ತೊಂದು ಸರ್ತಿ ಕೈ ಆಡಿಸ್ಬೇಕು. ಇವಾಗ ನೋಡಿ ಇನ್ನೊಂದು ಸರ್ತಿ ಚೆನ್ನಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡೆ ಸ್ಪೂನಿಂದ. ಈಗ ಇದು ಮಾಡ್ಕೊಂಡಾದಮೇಲೆ ನಾವೀಗ ಗರಿ ಗರಿಯಾಗಿ ದೋಸೆ ಹಾಕೋದು ತೋರಿಸ್ಕೊಡ್ತೀನಿ ಬನ್ನಿ. ಈ ಹಿಟ್ಟಿಗೆ ನೆನೆ ಹಾಕೋ ಅವಶ್ಯಕತೆ ಇಲ್ಲ ನೋಡಿ. ಇದರಲ್ಲಿ ನಾನು ಏನು ಹಾಕ್ಕೊಳ್ತೀನಿ ಅಂದರೆ ಒಂದು ಅರ್ಧ ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ಕೋಬೇಕು. ಅದ್ರ ಜೊತೆಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಕೂಡ ಹಾಕ್ಕೊಂಡ್ಬಿಡಿ. ಹಾಕ್ಕೊಂಡು ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಾದರೆ ನೀರಿನ ಅವಶ್ಯಕತೆ ಇದ್ದರೆ ಇನ್ನೊಂದು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಇವಾಗ ಇದು ಕರೆಕ್ಟಾಗಿ ಹದವಾಗಿ ನಾನು ಕಲಿಸ್ಕೊಂಡಿರೋದು. ಹಾಗಿದ್ರೆ ಈ ಕಡೆ ತವಾ ಕೂಡ ನಾನು ಆಲ್ರೆಡಿ ಬಿಸಿಗೆ ಇಟ್ಕೊಂಡಿದ್ದೀನಿ. ತವಾ ಚೆನ್ನಾಗಿ ಬಿಸಿ ಆದಮೇಲೆ ಅದರಲ್ಲಿ ಇನ್ನೊಂದು ಸ್ವಲ್ಪ ನೀರು ಹೊಡೆದು ಒಂದು ಬಟ್ಟೆಯ ಸಹಾಯದಿಂದ ಚೆನ್ನಾಗಿ ನೀರು ಹೊಡೆದಿರೋದೆಲ್ಲ ಒರೆಸ್ಕೊಂಡು ಇವಾಗ ದೋಸೆ ಹಾಕೋಬೇಕು. ದೋಸೆ ಹಾಕೋಕ್ಕಿಂತ ಮುಂಚೆ ಸಣ್ಣ ಉರಿ ಇಟ್ಕೊಂಡು ಬಿಡಿ ಸ್ಟವ್ ಮಾತ್ರ. ಫುಲ್ಸೆ ಸಣ್ಣ ಉರಿ ಇಟ್ಕೊಂಡೆ ದೋಸೆ ಹಾಕೋಬೇಕು. ಯಾಕಂದರೆ ಇದು ನಾವು ಇದು ಮಂಡಕ್ಕಿ ದೋಸೆ ಹಾಕ್ತಾಯಿದ್ದೀವಿ, ಹಾಗಾದರೆ ಇದಕ್ಕೆ ಸ್ವಲ್ಪ ಹಾಕೋ ಪ್ರೊಸೆಸಿಂಗ್ ಕೂಡ ಫಾಲೋ ಮಾಡಿದ್ರೆ ಪರ್ಫೆಕ್ಟಾಗಿ ದೋಸೆ ಬರುತ್ತೆ ನೋಡಿ. ಇವಾಗ ನಾನು ಪೂರ್ತಿ ಸಣ್ಣ ಉರಿ ಇಟ್ಕೊಂಡು ದೋಸೆ ಬ್ಯಾಟರ್ ಚೆನ್ನಾಗಿ ಹಾಕ್ಕೊಂಡಿದ್ದೀನಿ. ನಿಮಗೆ ತೆಳುವಾಗಿ ಬೇಕಾ, ದಪ್ಪ ಬೇಕಾ, ನಿಮ್ಗೆ ಯಾವ ರೀತಿ ಕೂಡ ದೋಸೆ ಬೇಕಾದರೂ ಕೂಡ ಹಾಕೋಬೋದು. ಹಾಕಿ ಮೇಲಿಂದ ಸ್ವಲ್ಪ ಚೆನ್ನಾಗಿ ಎಣ್ಣೆ ಇಟ್ಕೊಂಡು ಸೊ ಮತ್ತು ದಪ್ಪ ಉರಿ ಇಟ್ಕೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿ ದೋಸೆ ಈಸಿಯಾಗಿ ಬಿಟ್ಕೊಂಡು ಬರುತ್ತೆ ನೋಡಿ. ಇವಾಗ ಕಾಣಿಸ್ತಾ ಇರ್ಬೋದು, ನಾವು ಹಾಕುವಾಗ ಸಣ್ಣ ಉರಿ ಇಟ್ಕೊಂಡು ಆಮೇಲೆ ದಪ್ಪ ಉರಿ ಇಟ್ಕೊಂಡು ಬಂದರೆ ಈ ರೀತಿ ಪರ್ಫೆಕ್ಟಾಗಿ ದೋಸೆ ಕ್ರಿಸ್ಪಿಯಾಗಿ ಬಂದುಬಿಡುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿರುವಂಥ ದೋಸೆ. ನಾನು ಇದೊಂದು ದೋಸೆ ಹಾಕಿದ್ದೀನಿ, ಇನ್ನೊಂದು ಕೂಡ ದೋಸೆ ಹಾಕೋದು ತೋರಿಸ್ಕೊಡ್ತೀನಿ, ಅದನ್ನು ಕೂಡ ಖಂಡಿತವಾಗಿ ನೋಡಿ. ನಿಮಗೆ ಇನ್ನೊಂದು ಕೂಡ ದೋಸೆ ಹಾಕೋದು ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ಪ್ರೊಸೆಸಿಂಗ್, ನೀರು ಹೊಡಿಬೇಕು. ನೀರು ಹೊಡೆದ ತಕ್ಷಣ ಒಂದು ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ನೀರು ಒರೆಸ್ಕೊಂಡು ಮತ್ತು ನಾವು ಬ್ಯಾಟ್ರ್ ಸಣ್ಣ ಉರಿ ಇಟ್ಕೊಂಡು ಹಾಕೋಬೇಕು. ಈ ರೀತಿ ಹಾಕೋದ್ರಿಂದ ನಿಮಗೆ ಸೆಟ್ ದೋಸೆ ಕೂಡ ಬರುತ್ತೆ, ತೆಳುವಾಗಿ ದೋಸೆ ಬರುತ್ತೆ, ಮಸಾಲೆ ದೋಸೆ ಬರುತ್ತೆ, ತುಂಬಾ ಕಲರ್ ಮಾತ್ರ ಸೂಪರಾಗಿ ಬರುತ್ತೆ. ಈ ರೀತಿ ಹಾಕ್ಕೊಳ್ಳಿ. ನಾನು ಹಿಟ್ಟಿಗೆ ಸಕ್ಕರೆ ಹಾಕಿಲ್ಲ, ಏನೂ ಕೂಡ ಹಾಕಿಲ್ಲ, ಅಂದರೂ ಕೂಡ ದೋಸೆ ಕಲರ್ಫುಲ್ಲಾಗಿ ಚೆನ್ನಾಗಿ ಬರ್ತಾ ಇರೋದು ನೋಡಿ. ಹಾಗಿದ್ರೆ ಟ್ರೈ ಮಾಡಿ ಖಂಡಿತವಾಗಿ. ಇವಾಗ ನಾನು ದೋಸೆ ಹಾಕ್ಕೊಂಡೆ, ಹಾಕ್ಕೊಂಡ ಮೇಲೆ ಮತ್ತೆ ದಪ್ಪ ಉರಿ ಇಟ್ಕೊಂಡಾದಮೇಲೆ ನಾವು ಎಣ್ಣೆ ಹಾಕ್ಕೋಬೇಕು. ನೀವು ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು, ಮತ್ತು ತುಪ್ಪ ಯೂಸ್ ಮಾಡ್ಬೋದು, ಬೆಣ್ಣೆ ಕೂಡ ಯೂಸ್ ಮಾಡ್ಬೋದು. ನಿಮ್ಗೆ ಏನು ಅನಿಸುತ್ತೆ ಅದು ಯೂಸ್ ಮಾಡ್ಕೊಳ್ಳಿ. ಆದರೆ ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಬೆಂದ ತಕ್ಷಣ ನಾವು ದೋಸೆ ಎಲ್ಲನೂ ಕೂಡ ಚೆನ್ನಾಗಿ ಸೈಡಲ್ಲೆಲ್ಲ ಬಿಟ್ಕೊಳ್ತಾ ಬರುತ್ತೆ ನೋಡಿ. ಇವಾಗ ನಾವು ಎಣ್ಣೆ ಹಾಕಿದ್ವಿ, ಚೆನ್ನಾಗಿ ಬೆಂದು ಎರಡು ನಿಮಿಷ ಬಿಟ್ಬಿಟ್ರೆ ತುಂಬಾ ಕ್ರಿಸ್ಪಿಯಾಗಿ ದೋಸೆ ತವಾ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆದಾಗ ಅನ್ಕೋಬೇಕು ಎಷ್ಟು ಕ್ರಿಸ್ಪಿಯಾಗಿ ದೋಸೆ ಕಲರ್ಫುಲ್ಲಾಗಿ ರೆಡಿಯಾಗಿರೋದು ನೋಡಿ. ಹಾಗಿದ್ದರೆ ಯಾಕಪ್ಪ ತಡ ಮಾಡೋದು, ಮಾಡಿಕೊಂಡು ನೀವು ಕೂಡ ತಿನ್ಕೊಂಡ್ಬಿಡಿ. ನಾಳೆ ಸಂಡೇ ಸ್ಪೆಷಲಾಗಿ ದೋಸೆ ಮಾಡಿಕೊಂಡು ತಿಂದ್ಬಿಡಿ ಅಂತ ಅಂತೀನಿ. ನೋಡಿದ್ರಲ್ಲ, ಹಾಗಿದ್ದರೆ ನಿಮಗೂ ಕೂಡ ಇಷ್ಟ ಆದರೆ ಖಂಡಿತವಾಗಿ ನೀವು ಕೂಡ ಮಂಡಕ್ಕಿ ದೋಸೆ ಟ್ರೈ ಮಾಡಿ. ಕ್ರಿಸ್ಪಿಯಾಗಿ ತುಂಬಾ ಬಾಯಲ್ಲಿ ಕರಗುವಂಥ ಇವತ್ತಿಂದು ರುಚಿ ರುಚಿಯಾದ ದೋಸೆ ರೆಸಿಪಿ ಟ್ರೈ ಮಾಡೋರಿದ್ದರೆ ನೋಡಿಕೊಂಡು ಮಾಡ್ಕೊಳ್ಳಿ ಅಂತ ಅಂದ್ಕೊಳ್ತೀನಿ. ಹಾಗಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಪ್ಲೇಟ್ನಲ್ಲಿ ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಚಟ್ನಿ, ದೋಸೆ ಜೊತೆಗೆ ಏನೆಲ್ಲ ಕಾಂಬಿನೇಷನ್ ಇರುತ್ತೆ ಅದು ನೀವು ಏನಾದರೂ ಕೂಡ ಮಾಡ್ಕೋಬೋದು. ಹಾಗಿದ್ದರೆ ಖಂಡಿತವಾಗಿ ಮಾಡೋರಿದ್ದರೆ ನೋಡಿ ಮಾಡ್ಕೊಳ್ಳಿ, ಇಷ್ಟ ಆಯ್ತಂತ ಅಂದ್ಕೊಂಡು ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ thank you for watching. Bye bye.